ಹಾಯ್, ಹಲೋ, ನಮಸ್ಕಾರ, welcome to the channel. ನಾನು Chaithra shetty. ಹೇಗಿದ್ರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಇವತ್ತು ಬಾಲಿಯಲ್ಲಿ ಒಂದು ಫೇಮಸ್ ಟೆಂಪಲ್ ಹೋಗ್ತಾ ಇದ್ದೀವಿ. ಸೊ ಹೊರಟಿದೀವಿ ಈಗ. ಆಲ್ರೆಡಿ ಟೈಮ್ ಇಲ್ಲಿ 10:30 ಆಗ್ತಾ ಬಂದಿದೆ. ಈಗ ಹೋಗ್ಬೇಕು. ಸಿಕ್ಕಾಪಟ್ಟೆ ಬಿಸಿಲಿದೆ ಗೈಸ್, ಹೇಳ್ಬೇಕು ಅಂತ ಅಂದ್ರೆ. ಅಂಡ್ ಯಾವ ಟೆಂಪಲ್ ಅದು? ಲೆಂಪೋಯಂಗ್ ಟೆಂಪಲ್ ಹೋಗ್ಬೇಕು. ಅಲ್ಲಿ ಆಕ್ಚುಲಿ ತುಂಬಾ ಚೆನ್ನಾಗಿದೆ. ಹೋದ್ಮೇಲೆ ನೋಡೋಣ ಹೇಗಿದೆ ಅಂತ. ನಾನು ಇನ್ನೂ ಹೋಗ್ಲಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ಹಾಗೆ ನೋಡ್ಬೋದು ನನ್ನ ಔಟ್ಫಿಟ್, ಇವತ್ತಿನ ಔಟ್ಫಿಟ್. ಸೊ ಮಕ್ಕಳದ್ ನೋಡ್ಬೋದು. ಹಾಯ್ ಮರಿ ಗುಂಡುಗಳೇ. ಅಂತಂದ್ರೆ ಗೈಸ್, ನಾವು ಎಲ್ಲಿಗೆ ಹೋಗ್ಬೇಕಾದ್ರೂ ಆಲ್ಮೋಸ್ಟ್ ಪ್ಲಾನ್ ಏನಿರಲ್ಲ, ಬಟ್ ಸೇಮ್ ಔಟ್ಫಿಟ್ ಅನ್ನ ಹಾಕೊಂತೀವಿ. ಇವತ್ತು ನಮ್ದೆಲ್ಲ ವೈಟ್, ಸ್ವಲ್ಪ ನಂದು ಶರ್ಟ್ ಕಲರ್ ಸ್ವಲ್ಪ ಚೇಂಜ್ ಇದ್ರೆ, ಬಟ್ ಆಲ್ಮೋಸ್ಟ್ ವೈಟ್ ಅಂತಾನೆ ಹೇಳ್ಬೋದು. ಮಕ್ಕಳದ್ದು ಹಾಗೆ. ಅಲ್ಲ, ಅದು ಎಲ್ಲೋಯ್ತೆ?
ಅಕ್ಕನ ಹತ್ರ ಕಳ್ಸಿಕೊಳ್ಳ, ಅಕ್ಕನ ಹತ್ರ.
ಎಷ್ಟು ಚೆನ್ನಾಗಿದೆ ಅಂತ ಹೇಳಿ.
ಎಷ್ಟು ಕೂಲ್ ಇದೆ ಅಂತಂದ್ರೆ ಅಷ್ಟು ಕೂಲ್ ಇದೆ ಇಲ್ಲಿ.
ಮಕ್ಕಳಂತೂ ಹೋಗೋದ್ರೊಳಗೆ ಸಿಕ್ಕಾಪಟ್ಟೆ ನಿದ್ದೆ ಮಾಡಿದ್ರು ಅಂತಾನೆ ಹೇಳ್ಬೋದು. ತಕ್ಷ್ವಿ ಇಲ್ಲಿಗೆ ಸ್ಟಾರ್ಟ್ ಮಾಡಿದ ತಕ್ಷಣ ಒಂದು ಅರ್ಧ ಗಂಟೆಗೆ ನಿದ್ದೆ ಮಾಡಿದ್ಲು. ಬಟ್ ತಾನ್ಯ ತುಂಬಾ ಲೇಟು, ಆ ಸ್ಟೋರಿ ಈ ಸ್ಟೋರಿ ಕೇಳ್ತಾ ಅದು ಇದು ಅಂತ ಹೇಳ್ತಾನೆ ನಿದ್ದೆ ಮಾಡಿದ್ರು ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ. ಇದೊಂದು ಖುಷಿ ಆಗೋದು ನನಗೆ. ಸೊ ಈಗ ಟೆಂಪಲ್ ಹತ್ರ ಬಂದಿದ್ದೀವಿ, ನಿಯರ್ ಟೆಂಪಲ್ ಹತ್ರನೇ ಇದ್ದೀವಿ. ಸೊ ಏನಂತಂದ್ರೆ ಇಲ್ಲಿ ಜಸ್ಟ್ ನಾವು ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡಿ ಆದ್ಮೇಲೆ ಅಮೌಂಟ್ ಪೇ ಮಾಡಿ ಹೋಗ್ಬೇಕಾಗತ್ತೆ. ಸೊ ಇವಾಗ ಬಸ್ಸಲ್ಲಿ ಹೋಗ್ಬೇಕಾಗತ್ತೆ. ಸೊ ಹಂಗಾಗಿ ಬಸ್ಸಲ್ಲೆಲ್ಲ ಹೋಗ್ತಾ ಇದ್ದಾರೆ. ನಾವು ಟಿಕೆಟ್ ಮಾಡಬೇಕು. ಟಿಕೆಟಿಗೆ ಒಂದಿಷ್ಟು ಕೊಟ್ಟ ಮೇಲೆ ಆಮೇಲೆ ಬಸ್ಸಲ್ಲಿ ಹೋದ್ರೆ ಆಯ್ತು. ಅಲ್ಲಿಗೆ ಟೆಂಪಲ್ ಕರ್ಕೊಂಡು ಹೋಗಿ ಬಿಡ್ತಾರಂತೆ. ನೋಡೋಣ ಹೇಗಿರುತ್ತೆ ಅಂತ ಹೇಳಿ. ಶಟಲ್ ಎಂತ ಶಟಲ್ ಇದೆ? Okay, shuttle.
ಗಾಡಿ ಎಲ್ಲ ಇಟ್ಟು ಸರಿ ಮನೆ ಹೋಗಿ ಬರ್ತೀನಿ, ಟೆಂಪಲ್ಗೆ ಹೋಗಿ ಬರ್ತೀನಿ, ಬರ್ತೀನಿ, ಸರಿ ಸಿಗ್ತೀನಿ. ಅಮ್ಮ ಈಗ ಒಂಚೂರು ಮಾತಾಡ್ಲಿ, ಮಾತಾಡಿ.
ಯಾ ಗೈಸ್, ನನ್ನ ಮಕ್ಕಳಂತೂ ತುಂಬಾ ಎಕ್ಸೈಟ್ ಆಗಿದ್ದಾರೆ ಇವಾಗ ಹೋಗಿ ಟೆಂಪಲ್ಗೆ ಹೋಗಿ ಬರೋದು ಅಂತ ಹೇಳಿ.
ಬಾಯ್ ಬಾಯ್ ಅತ್ತೆ.
ಬಾಯ್. ಓಕೆ ಓಕೆ ಓಕೆ, ಮತ್ತೆ ಮತ್ತೆ ಸಿಗ್ತೀನಿ.
ಬಾಯ್ ಬಾಯ್. ನಾನು ಮತ್ತೆ ಸಿಗ್ತೀನಿ, ಎಲ್ಲರೂ ಮತ್ತೆ ಸಿಗ್ತೀನಿ. ಬಾಯ್.
ಹಾಗೆ ಇಲ್ಲೊಂದು ಮೇಯ್ನ್ ಏನಪ್ಪಾ ಅಂತಂದ್ರೆ, ಬಾಲಿಯಲ್ಲಿ ಟೂರಿಸ್ಟ್ ಜಾಸ್ತಿ ಬರ್ತಾರಲ್ವಾ, ನೀವ್ ಏನೇ ತಗೊಳ್ಳಿ ಏನೇ ಮಾಡಿ ಪೇಮೆಂಟ್ ಮಾಡಿನೇ ಹೋಗ್ಬೇಕು. ಜಸ್ಟ್ ಅಲ್ಲಿಂದ ಟೆಂಪಲ್ ಬಿಡೋದಕ್ಕೆ ಗಾಡಿಯಲ್ಲಿ ದುಡ್ಡು ಕೊಡ್ಬೇಕು ಅಂತಂದ್ರೆ ತುಂಬಾ ಕಾಸ್ಟ್ಲಿ ಇರುತ್ತೆ ಗೈಸ್, ಇಲ್ಲಿ ಬಂದವ್ರಿಗೆ ಗೊತ್ತಿರುತ್ತೆ. ಹಾಗೆ ಇನ್ನೊಂದೇನಂತ ಅಂದ್ರೆ ಅಲ್ಲಿ ನಾವ್ ಆ ತರ ಹಾಕೊಂಡು ಹೋಗ್ಲೇಬೇಕು, ಈ ತರ ಕಟ್ಕೊಳ್ಳೇಬೇಕಾಗತ್ತೆ, ಮಕ್ಕಳಿಂದ ಹಿಡಿದು ದೊಡ್ಡೋರ್ ತನಕನೂ ಕೂಡ.
ಫೀಮೇಲ್ ಮೇಲ್ ಎಲ್ಲರೂ ಹೀಗೆ ಕಟ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕಾಗುತ್ತೆ. ಇದು ದೇವಸ್ಥಾನ ಹೇಗೆ ಅಂತಂದ್ರೆ, ನಮ್ಮ ಇಂಡಿಯಾದಲ್ಲಿ ಯಾರೇ ಬರ್ಲಿ ದೇವಸ್ಥಾನಕ್ಕೆ ಎಂಟ್ರಿ ಇದೆ ಅಲ್ವಾ, ಇಲ್ಲಿ ಮೇನ್ ಪ್ಲೇಸ್ ತನಕ ಎಂಟ್ರಿ ಇದೆ, ಬಟ್ ಒಳಗಡೆ ಹೋಗೋದಕ್ಕಿಲ್ಲ, ಇಲ್ಲಿನವರೇ ಹೋಗ್ಬೇಕು, ಲೋಕಲ್ಸೇ ಹೋಗ್ಬೇಕು, ಹಾಗೆಲ್ಲ ರೂಲ್ಸ್ ಇರುತ್ತೆ. ಬಟ್ ತುಂಬಾ ಟ್ರೆಡಿಷನಲ್ ಆಗಿ ಎಷ್ಟು ಚಂದ ಇತ್ತು ಅಂತ ಅಂದ್ರೆ ದೇವಸ್ಥಾನ ಅಲ್ಲೇ ಕುತ್ಕೊಂಡ್ಬಿಡ್ಬೇಕು ಅನ್ಸ್ತಾ ಇತ್ತು. ಸಿಕ್ಕಾಪಟ್ಟೆ ಬಿಸಿಲು, ಬಿಸಿಲು ಯಾವ ರೇಂಜ್ಗಿತ್ತು ಅಂತಂದ್ರೆ ತಲೆ ಎಲ್ಲ ಸುಟ್ಟೋಗ್ತಿತ್ತು ಅಷ್ಟು. ಆದ್ರೂನು ಕೂಡ ಅದು ನೋಡೋದೊಂದು ಖುಷಿನೇ ಬೇರೆ, ಮಕ್ಕಳನ್ನ ಕರ್ಕೊಂಡು ಹೋಗೋದು. ನನಗೆ ಗೊತ್ತಿಲ್ಲ, ಸಡನ್ಲಿ ಈ ತರ ಮೆಟ್ಕಲ್ಲು ಹತ್ಕೊಂಡು ಹೋಗ್ಬೇಕಾದ್ರೆ ಒಂಥರ ತಲೆ ತಿರುಗುದು ಅನ್ಸ್ತಾ ಇತ್ತು, ಒಂಥರ ಫೀಲ್ ಆಗ್ತಾ ಇತ್ತು. ಫಸ್ಟ್ ಟೈಮ್ ಆಕ್ಚುಲಿ ಅಷ್ಟೆಲ್ಲ ಫೀಲ್ ಎಲ್ಲ ನನಗೆ ಆಗ್ತಾ ಇರಲಿಲ್ಲ ಇತ್ತು, ಅಂಡ್ ಭಯ ಎಲ್ಲ ಆಗ್ತಾ ಇರಲಿಲ್ಲ ಇತ್ತು. ಇವಾಗ ಮಕ್ಕಳು ಆದ್ಮೇಲೆ ಸ್ವಲ್ಪ ಡೆಲಿವರಿ ಎಲ್ಲ ಆದ್ಮೇಲೆ ನಿಜವಾಗ್ಲೂ ನಮ್ಮ ಬಾಡಿಯಲ್ಲಿ ಎಷ್ಟೆಲ್ಲ ಚೇಂಜ್ ಆಗುತ್ತೆ ಅಂತಂದ್ರೆ ಹೇಳೋದಕ್ಕಾಗೋದಿಲ್ಲ. ಹಾಗೇನೆ ಮಕ್ಕಳನ್ನ ಹಿಡ್ಕೊಂಡು ಹತ್ಕೊಂಡು ಹೋಗ್ತಾ ಇದ್ದೆ. ಆಮೇಲೆ ಶ್ರೀಧರ್ ಕರ್ದೆ ನಾನು, ನನ್ಗಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಯಾ ಗೈಸ್, ತುಂಬಾ ಚೆನ್ನಾಗಿರುತ್ತೆ. ಈ ತರ ನೋಡಿ ಎಷ್ಟು ಚೆನ್ನಾಗಿ ಅವರು ಟ್ರೆಡಿಷನ್ ಅನ್ನ ಫಾಲೋ ಅಪ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಇನ್ನು ಅಂತ ಹೇಳಿ. ಇದಕ್ಕೆ ಹೇಳಿದ್ದು ನಾನು, ಪೂಜೆ ಇರುತ್ತೆ, ಹಿಂದುತ್ವ ಇರುತ್ತೆ ಇಲ್ಲಿ ಅಂತ ಹೇಳಿ. ಇಲ್ಲಿಗೆ ಬಂದ್ರೇನೆ ನಿಮ್ಗೆ ಒಂದು ಗುಡ್ ವೈಬ್ಸ್ ಅಂತಾನೆ ಹೇಳ್ಬೋದು. ನೋಡ್ಬೋದು ಅದೆಲ್ಲ ಅವರದ್ದು ಒಳಗಡೆ ನಮ್ಗೆ ಎಂಟ್ರಿ ಇರಲ್ಲ, ಬಟ್ ನಾನು ಬರ್ಬೇಕಾದ್ರೆ ನೋಡಿ ಅವರು ಗಂಟೆ ಹೊಡೆಯೋದು ಅದಿದೆಲ್ಲ ನಾನು ಕ್ಯಾಪ್ಚರ್ ಮಾಡ್ಕೊಂತಾ ಇದ್ದೆ. ತುಂಬಾ ಚೆನ್ನಾಗಿರುತ್ತೆ ಅವ್ರದ್ದು ಊಟ ಅದು ಇದು ಎಲ್ಲ ಹೇಳಿ. ಒಳಗಡೆ ಒಂದು ಕುಟುಂಬನೇ ಸೇರ್ಕೊಂಡು ಪೂಜೆ ಮಾಡೋದು ಏನೋ ಒಂಥರ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನನಗಂತೂ ತುಂಬಾನೇ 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 ಖುಷಿ ಕೊಡ್ತು.
ಬೇಕಮ್ಮ.
ನೀ ಆ ಮಗಳ ಇಲ್ಲಿ ಸಿಕ್ಕುದಿಲ್ಲ, ಅಲ್ಲಿ ಮುಂದೋಗಿ ಕೊಡುವ. ಸೊ ನೋಡ್ಬೋದು ಗೈಸ್, ಇವಾಗ ಇಲ್ಲಿ ಫೋಟೋಶೂಟ್ ಮಾಡ್ಸೋಣ ಅಂತ ಹೇಳಿ ಬಂದಿದ್ದೀವಿ. ಸೊ ನೋಡ್ಬೋದು, ಪೇಮೆಂಟ್ ಮಾಡಿ ಆಮೇಲೆ ಮಾಡಿಸೋದು. ಎಷ್ಟು ಚೆನ್ನಾಗಿದೆ ಅಲ್ವಾ ವ್ಯೂಸ್ ನೋಡೋದಕ್ಕೆ. ಅದಕ್ಕೇನೆ ಅಮೌಂಟ್ ಕೊಟ್ಬಿಟ್ಟು ವ್ಯೂಸಲ್ಲಿ ವೀಡಿಯೋಸ್ ತೆಗೆಸ್ಕೊಳ್ಳೋಕ್ಕೋಸ್ಕರನೇ ಇಲ್ಲಿ ವೀಡಿಯೋಸ್ ತಗೊಳ್ಳೋಕೆ ಬರೋದಕ್ಕೋಸ್ಕರನೇ ಪೇ ಮಾಡಿ ಬಂದು ತಗೊಳ್ಳೋದು. ನೋಡೋಣ, ನಾವು ಈಗ ವೀಡಿಯೋಸ್ ಮಾಡಿ ಆಮೇಲೆ ಹೇಳ್ತೀನಿ.
ನನ್ ಮಕ್ಳಿಗೆ ಹೊಟ್ಟೆ ತುಂಬಿಸ್ಬೇಕಲ್ವಾ, ಹಾಗೆ ಪಾಪ ಅಲ್ಲಿ ನೀರು ಮತ್ತಿನ್ನೇನ್ ಸಿಗುತ್ತೆ, ಅಲ್ಲಿ ಏನು ಸಿಗೋದಿಲ್ಲ. ಅಂಡ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ ಈ ತರ ಎಲ್ಲ ಪ್ಲೇಸ್ಗೆ ಬಂದಾಗ. ಅದು ಕೂಡ 150 ರೂಪಾಯಿಗೆ ಸಿಗೋದೆಲ್ಲ 300 ರೂಪಾಯಿ ಹೀಗೆಲ್ಲ ಇರುತ್ತೆ ಹೆಚ್ಚು ಕಡಿಮೆ. ಮಕ್ಳಿಗೆ ಪಾಪ ಅಲ್ಲಿ ಮತ್ತೆ ಕೊಡ್ಸಿದ್ದು, ಯಾಕಂತಂದ್ರೆ ಹಸು ಆಗ್ತಾ ಇತ್ತು, ಬೇರೆ ಏನ್ ಕೂಡ ಇರ್ಲಿಲ್ಲ ಇತ್ತು ಮತ್ತೆ ಅದಕ್ಕೋಸ್ಕರ. ತುಂಬಾ ಚೆನ್ನಾಗಿತ್ತು ಅನುಭವ ಅಂತಾನೆ ಹೇಳ್ಬೋದು. ಒಂಥರ ಬೆಟ್ಟ ಗುಡ್ಡಗಳ ಮಧ್ಯ ಈ ತರ ಎಲ್ಲ ಹೋಗೋದು ಪ್ಲೇಸು ಎಲ್ಲ ಒಂಥರ ತುಂಬಾನೇ ಚೆನ್ನಾಗಿರುತ್ತೆ.
I know you're scared, you wanna hide away sometimes. I know you hurt from everyone telling you lies. I bet you just wanna lose your mind. I know you hurt, I know you. Let it out, let it out, just feel it. Let it out, cry it all out to me.
Well,
When you're down, when your heart stops beating, you got me, you always got me.
buka tangannya, buka tangannya, buka tangannya. Ya.
Oh, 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 oh. I'll hold you forever, chase away all of your bad dreams. You got me, you always got me. Just feel.
Let it out, cry it all out to me. When you're down, when your heart stops beating, you got me, you always got me. Let it out, just feel it. Let it out, cry it all out to me. When you're down, when your heart stops beating, you got me, you always got me. I know you're scared, you wanna hide away sometimes. I know you heard from everyone telling you lies. I
So ಹಾಗೆ ಇದು ಬೇರೆ ಪ್ಲೇಸು ತೀರ್ಥಗಂಗಾ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ. ಒಂಥರ ಹೆಸರು ನೋಡಿ, ಇಂಡಿಯನ್ ಹೆಸರು ತೀರ್ಥಗಂಗಾ ಅಂತಂದ್ರೆ ಏನೋ ಒಂಥರ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಈ ಪ್ಲೇಸ್ ಕೂಡ. ಇಲ್ಲಿ ಫಿಶ್ ಇರ್ಬೋದು, ಹಾಗೆಯೇ ನಾವೇನಾದರೂ ತೊಗೊಂಡು ಹೋಗಬೇಕಾಗತ್ತೆ. ಸಿಕ್ಕಾಪಟ್ಟೆ ವೆರೈಟಿ ಆಫ್ ಫಿಶ್ ಇರುತ್ತೆ ಗೈಸ್, ನೀವು ನೋಡ್ಬೋದು ವಿಡಿಯೋದಲ್ಲಿ. ಆ್ಯಂಡ್ ತುಂಬಾ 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 ಕಾಮ್ ಇದೆ ವಾತಾವರಣ ಅಂತೂ ಕೇಳೋದೇ ಬೇಡ. ನೀವು ಅಮೌಂಟ್ ಪೇ ಮಾಡಿ ಹೋದ್ರೂ ಏನೋ ಒಂಥರ ನೆಮ್ಮದಿ ಅಂತಲೇ ಅನ್ನಿಸ್ಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಒಂಥರ ಯಾವ ಥರ ಪ್ಲೇಸ್ ಅಂತ ಅಂದರೆ, ಇಲ್ಲಿ ಹೆಚ್ಚಾಗಿ ಕಾಡುಗಳ ಥರನೇ ಇರುತ್ತೆ. ಈ ಮಿಡ್ಲಲ್ಲಿ ನೋಡಿ ಈ ಥರ ಸರೋವರ ಥರ, ಅಂದರೆ ನೀರು ನೋಡ್ಬೋದು ನೀವೇ ಮುಂದೆ ನೋಡಿ ಆಯಿತಾ, ನಾನು ವಾಯ್ಸ್ ಓವರ್ ಕೊಡಲ್ಲ ಇದಕ್ಕೆ.
ಆಗಳೆಲ್ಲ ಹಾಕಿ ಬಿಡ್ತು ನಾವು ಶೇ. ಇಲ್ಲಿ ನೋಡಿ ಗೈಸ್, ಫೋಟೋ ಹುಚ್ಚರು, ನಂದೊಂದು ತೆಗಿ ನಂದೊಂದು ತೆಗಿ ಅಂತ ಹೇಳಿ. ಮದ್ವೆ ಆದ್ಮೇಲೆ ಸಿಂಗಲ್ ತೆಗಿಬೇಕಾ, ಗಂಡ ಹೆಂಡತಿ ನಿಂತ್ಕೊಂಡ್ ತೆಗಿ.
I know you're scared, you wanna hide away sometimes. I know you hurt. I know you hurt. I know you hurt. Let it out, let it out, just feel it. Let it out, cry it all out to me. When you're down, when your heart stops beating, you got.
ಬೀಳ್ತು ಮಗ.
ಮಾತಾಡ್ಸಿದ್ರೆ ಫಿಶ್
ಬಾಯ್ ಮಾಡು,
ಬಾಯ್ ಬಾಯ್
ಬಾಯ್ ಮಾಡಿ ಬಾಯ್ ಮಾಡಿ. ಈ ಫಿಶಿಗೆ ಎಲ್ಲಿದ್ದ ಕಣ್, ತುಂಬ ಇದ್ದ ಕಣ್.
ಎಷ್ಟು ಫಿಶ್ ಇದ್ದು ಕಾಣಿಕಂದ.
ಫಿಶಿಗೆ ಪದಾರ್ಥ ಮಾಡಿದ್ದಕ್ಕೆ.
ಹೌದಾ?
So S guys, ಸಿಕ್ಕಾಪಟ್ಟೆ ಸಾಕಾಗ್ಬಿಟ್ಟಿದೆ. ಇವಾಗ ಮನೆಗೆ ಹೋಗೋ ಟೈಮ್ ಬಂತು. ಆಲ್ರೆಡಿ ಇಲ್ಲಿಂದಾನೇ 6 ಗಂಟೆ, 6, 6:30 ಆಗ್ತಾ ಬಂದಿದೆ ಇವಾಗ್ಲೇನೆ. ಸೊ ಇವಾಗ ಹೊರಟಿದೀವಿ. ಇನ್ನು ಒಂದು 3 ಗಂಟೆ ತನಕ ಜರ್ನಿ ಇದೆ. ಮನೆಗೆ ಹೋಗುವಾಗ ಲೇಟ್ ಆಗುತ್ತೆ. ತುಂಬಾ ಚೆನ್ನಾಗಿತ್ತು ನನಗೆ ಇವತ್ತಿನ ದಿನ ಅಂತಾನೆ ಹೇಳ್ಬೋದು. ಸೊ ಹಾಯ್ ಗೈಸ್, ಇವಾಗ ಮನೆಗೆ ಬಂದ್ವಿ. ಆಲ್ರೆಡಿ ಟೈಮ್ ಬಂದ್ಬಿಟ್ಟು ಎಷ್ಟಾಯ್ತು ಅಂತಂದ್ರೆ 10 ಗಂಟೆಗೆ 10 ನಿಮಿಷದ, ಸಿಕ್ಕಾಪಟ್ಟೆ ಲೇಟ್ ಆಯ್ತು ಅಂತಾನೆ ಹೇಳ್ಬೋದು. ಬಂದವಳೆ ಕುಕ್ಕರ್ ಅಲ್ಲಿ ಅನ್ನ ಎಲ್ಲ ಇಟ್ಟಿದ್ದೀನಿ. ಇವಾಗ ಕುಕ್ಕರ್ ವಿಸಿಲ್ ಹಾಕ್ತಾ ಇದೆ. ಇದರ ಮಕ್ಕಳಿಗೆ ಸ್ನಾನ ಮಾಡಿಸ್ಕೊಟ್ಟಿದ್ದಾರೆ. ಸೊ ಇವಾಗ ಏನಂತಂದ್ರೆ ತಂದೂರಿ ಆರ್ಡರ್ ಮಾಡಿದ್ರು. ಸೊ ತಂದೂರಿ ತಂದಿದ್ದಾರೆ. ಗಂಜಿ ಜೊತೆಗೆ ಚೆನ್ನಾಗಾಗುತ್ತೆ ಅಲ್ವಾ ಕಾಂಬಿನೇಷನ್, ಮಕ್ಳಿಗೆ ಕೂಡ ಇಷ್ಟ ಆಗುತ್ತೆ. ಹಾಗಾಗಿ ಸೊ ಇದ್ರ ಮಧ್ಯೆ ಏನಾಯ್ತು ಗೊತ್ತಾ ಗೈಸ್, ನಿಜ ಹೇಳ್ಬೇಕು ಅಂತಂದ್ರೆ ನಮ್ದು ಆಕ್ಚುಲಿ ಬ್ಯಾಗ್ ಕಳ್ದೋಗಿದೆ. ಅದು ಏನಾಯ್ತು ಏನು ಅಂತ ನಾಳೆ ಮತ್ತೆ ಹೇಳ್ತೀನಿ. ಸೊ ಒಂದ್ ಸ್ವಲ್ಪ ಅಮೌಂಟ್ ಇತ್ತು, ಸ್ವಲ್ಪ ಅಂತಂದ್ರೆ ಸ್ವಲ್ಪ ಜಾಸ್ತಿನೇ ಇತ್ತು ಅಂತಾನೆ ಹೇಳ್ಬೋದು. ಮತ್ತೆ ಬ್ಯಾಗು, ಹಾಗೇನೆ ಪುಣ್ಯಕ್ಕೆ ಇದು ಫೋನ್ ಆಕ್ಚುಲಿ ಹಾಕಿದ್ದೆ, ಅದಕ್ಕೇನೆ ಹಾಕಿದ್ದೆ. ಬಟ್ ಅಚಾನಕ್ ಆಗಿ ಫೋನ್ ಚಾರ್ಜ್ ಹಾಕ್ಬೇಕು ಅಂತ ತೆಗ್ದೆ, ಇಲ್ಲ ಅಂತಂದ್ರೆ ನನ್ನ ಐಫೋನ್ ಕೂಡ ಹೋಗ್ತಾ ಇತ್ತು. ಗೊತ್ತಿಲ್ಲ, ನಾಳೆ ಈಗ ವಿಚಾರಿಸಿ ನೋಡ್ಬೇಕು, ಸಿಕ್ಕಿದ್ರೆ ಸಿಗ್ಬೋದು, ಸಿಕ್ಕಿದ್ರು ಕೂಡ ಅಪ್ಡೇಟ್ ಮಾಡ್ತೀನಿ. ಇಲ್ಲ ಅಂತಂದ್ರೆ ಏನೂ ಮಾಡೋದಕ್ಕಾಗೋದಿಲ್ಲ. ತುಂಬಾ ಬೇಜಾರಾಗುತ್ತೆ ಗೈಸ್ ನಿಜ ಹೇಳ್ಬೇಕು ಅಂತಂದ್ರೆ. ಕೇಳಿದ್ರೆ ಶ್ರೀಧರ್ ಅವರು 10,000 ತನಕ ಅಮೌಂಟ್ ಇದೆ ಅಂತ ಹೇಳ್ತಾರೆ, ಗೊತ್ತಿಲ್ಲ. ಯಾವತ್ತು ಅವರು ಎಷ್ಟು ಅಮೌಂಟ್ ಇದೆ ಏನು ಅಂತೆಲ್ಲ ಹೆಂಡತಿಗೆ ಸತ್ಯ ಹೇಳೋದಿಲ್ಲ ಅಲ್ವಾ ಗೈಸ್. ಎಷ್ಟಿದೆ ಏನು ಅಂತ ಹೇಳಕ್ ಗೊತ್ತಿಲ್ಲ. ಇವಾಗ ಮಕ್ಳದ್ದು ಕೂಡ ಸ್ನಾನ ಎಲ್ಲ ಆಗಿದೆ. ಅದು ಇಲ್ಲಿ ನೋಡಿ ಮಲ್ಕೊಂಡು ಏನೋ ಮಾಡ್ತಾ ಇದ್ದಾರೆ ಮಕ್ಕಳು.
ನಾನೀಗ ಟಿವಿ ಕಾಣ್ಬೇಕು ಅಮ್ಮ, ಟಿವಿ ಕಂಡೀಗ.
ಟಿವಿ ನೋಡ್ಬೇಕಂತೆ ಗೈಸ್, ಟಿವಿ ನೋಡ್ಬೇಕು. ಅಮ್ಮ ಟಿವಿ ಹಾಕ್ತಾ ಇಲ್ಲ ಅಂತ ಹೇಳಿ ನಿಮ್ಮ ಹತ್ರ ಎಲ್ಲ ಹೇಳ್ತಾ ಇದ್ದಾಳೆ. ಟಿವಿ ನೋಡ್ಬೇಕು, ಟಿವಿ ನೋಡ್ಬೇಕು ಅಂತ ಹೇಳಿ. ಹಾಗೇನೆ ಈಗ ತಂದೂರಿ ಚಿಕನ್ ಅಂತೆ ಇಲ್ಲಿ ಇನ್ನೊಬ್ಳು ಬಂದಿದ್ದಾಳೆ. ಸೊ ಯಾ ಗೈಸ್, ಇವತ್ತಿನ ವಿಡಿಯೋನಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್, ಹಾಗೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.